Welcome friends, ಸ್ವಾದ ಮಂಟಪಕ್ಕೆ ಸ್ವಾಗತ. ನಾನು ಪೂಜಾ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಬೇಸಿಗೆ ಕಾಲ ಶುರು ಆಗ್ತಿದ್ದಂಗೆ ಎಲ್ರಿಗೂ ತಂಪಾಗಿ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಾನಿವತ್ತು ಈ ಬೇಸಿಗೆಗೆ ತಂಪಾಗಿ ಕುಡಿಯೋದಕ್ಕೆ ಹಾಗೆ ಹೋಳಿ ಸ್ಪೆಷಲ್ ಥಂಡಾಯಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಐದು ಫ್ಲೇವರ್ನ ಬಳಸಿ ಥಂಡಾಯಿನ ಮಾಡ್ತಾಯಿದ್ದೀನಿ. ನೀವು ಇದನ್ನು ಮನೆಯಲ್ಲೇ ಸುಲಭವಾಗಿ ಮಾಡಿಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ನೀವು ತಂಪು ತಂಪಾಗಿ ಕುಡಿಬೋದು. ಮಕ್ಕಳಿಗೆ ಈ ಥರ ಕಲರ್ಫುಲ್ಲಾಗಿ ಮನೇಲೇ ಥಂಡಾಯಿನ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಬನ್ನಿ ಫ್ರೆಂಡ್ಸ್, ಈ ಹೋಲಿ ಸ್ಪೆಷಲ್ ಥಂಡಾಯಿನ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಬಟ್ಲು ನೆನೆಸಿರುವಂಥ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನೀರು ಹಾಕಿ ಒಲೆ ಮೇಲೆ ಬಿಸಿಗಿಟ್ಟು ಇದಕ್ಕೆ ನಾನು ನೆನೆಸಿರುವಂಥ ಸಬ್ಬಕ್ಕಿನ ಹಾಕಿ ಇದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾನು ಕುದಿಸ್ತಾ ಇದ್ದೀನಿ. ಸಬ್ಬಕ್ಕಿ ಈ ಥರ ಟ್ರಾನ್ಸ್ಪರೆಂಟ್ ಆದಮೇಲೆ ಬಿಸಿನೀರನ್ನ ಬಸಿದು ಇದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಈ ನೀರನ್ನ ಬಸಿದು ಟ್ರಾನ್ಸ್ಪರೆಂಟ್ ಆಗಿರುವಂಥ ಸಬ್ಬಕ್ಕಿನ ಒಂದು ಬಟ್ಲಿಗೆ ಹಾಕಿಟ್ಕೊಂಡು ನಂತರ ಅರ್ಧ ಬಟ್ಲದಷ್ಟು ದಾಳಿಂಬೆ ಕಾಳನ್ನ ತೊಗೊಂಡು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಇದಕ್ಕೆ ನಾಲ್ಕರಿಂದ ಐದು ವೀಳ್ಯದೆಲೆನ ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಚಿಕ್ಕ ಪ್ಯಾಕೆಟ್ ಎಮ್ ಟಿ ಆರ್ ಬಾದಾಮ್ ಮಿಕ್ಸ್ ಪೌಡರ್ನ ಹಾಕಿ ನಾಲ್ಕು ಪಿಸ್ತಾ ಹಾಗೆ ನಾಲ್ಕು ಗೋಡಂಬಿನ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಎರಡು ಸ್ಪೂನ್ ಸಕ್ಕರೆ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ನಂತರ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಕಾಯಿಸಿ ಆರಿಸಿರುವಂಥ ಹಾಲನ್ನ ಹಾಕಿ ರುಬ್ಕೊಳ್ಬೇಕು. ಇವಾಗ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಗ್ಲಾಸ್ಗೆ ನಾನು ಎರಡು ಐಸ್ ಕ್ಯೂಬ್ನ ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನೆನೆಸಿರುವಂಥ ಚಿಯಾ ಸೀಡ್ಸು, ನಂತರ ಒಂದೂವರೆ ಸ್ಪೂನ್ ಆಗುವಷ್ಟು ಕುದಿಸಿರುವಂಥ ಸಬ್ಬಕ್ಕಿನ ಹಾಕಿ ಇದಕ್ಕೆ ರುಬ್ಕೊಂಡಿರುವಂತಹ ಹಾಲನ್ನ ಹಾಕಿದರೆ ಪಾನ್ ಫ್ಲೇವರ್ ಥಂಡಾಯಿ ರೆಡಿ ಆಯಿತು. ನಂತರ ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಬಟ್ಲದಷ್ಟು ಕರ್ಬೂಜ ಹಣ್ಣನ್ನು ಹಾಕಿದ್ದೀನಿ, ನಾಲ್ಕು ಪಿಸ್ತಾ ಹಾಗೆ ನಾಲ್ಕು ಗೋಡಂಬಿ. ಇವಾಗ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿ ಒಂದು ಗ್ಲಾಸಷ್ಟು ಹಾಲು ಹಾಕಿ ಇದನ್ನು ಮಿಕ್ಸಿ ಮಾಡಿಕೊಂಡು ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ಗೆ ಎರಡು ಐಸ್ ಕ್ಯೂಬು ಹಾಗೆ ಒಂದೂವರೆ ಸ್ಪೂನ್ ಆಗುವಷ್ಟು ನೆನೆಸಿರುವಂಥ ಚಿಯಾ ಸೀಡ್ಸು, ಒಂದೂವರೆ ಸ್ಪೂನ್ ಆಗುವಷ್ಟು ಕುದಿಸಿರುವಂಥ ಸಬ್ಬಕ್ಕಿನ ಹಾಕಿ ಇವಾಗ ರುಬ್ಬಿರುವಂಥ ಹಾಲನ್ನ ಹಾಕಿದರೆ ಕರ್ಬೂಜದ ಥಂಡಾಯಿ ರೆಡಿ ಆಯಿತು. ನಂತರ ದಾಳಿಂಬೆ ಥಂಡಾಯಿನ ಮಾಡೋದಕ್ಕೆ ಒಂದು ಮಿಕ್ಸರ್ ಜಾರ್ಗೆ ದಾಳಿಂಬೆ ಜ್ಯೂಸನ್ನ ಹಾಕಿದ್ದೀನಿ. ನಾಲ್ಕು ಪಿಸ್ತಾ ಹಾಗೆ ನಾಲ್ಕು ಗೋಡಂಬಿ, ಒಂದು ಗ್ಲಾಸ್ ಆಗುವಷ್ಟು ಹಾಲು, ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿ ಇವಾಗ ಒಂದು ಚಿಕ್ಕ ಪ್ಯಾಕೆಟ್ ಎಮ್ ಟಿ ಆರ್ ಬಾದಾಮ್ ಮಿಕ್ಸ್ ಪೌಡರ್ನ ಹಾಕಿ ಇದನ್ನು ರುಬ್ಕೊಳ್ಬೇಕು. ರುಬ್ಬಾದ ನಂತರ ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಗ್ಲಾಸ್ಗೆ ಎರಡು ಐಸ್ ಕ್ಯೂಬು, ಒಂದೂವರೆ ಸ್ಪೂನ್ ಆಗುವಷ್ಟು ನೆನೆಸಿರುವಂಥ ಚಿಯಾ ಸೀಡ್ಸು, ಒಂದೂವರೆ ಸ್ಪೂನು ಕುದಿಸಿರುವಂಥ ಸಬ್ಬಕ್ಕಿನ ಹಾಕಿ ರುಬ್ಕೊಂಡಿರುವಂಥ ಹಾಲನ್ನ ಹಾಕಿದರೆ ದಾಳಿಂಬೆ ಫ್ಲೇವರ್ ಥಂಡಾಯಿ ರೆಡಿ ಆಯಿತು.
ನಂತರ ನಾನಿಲ್ಲಿ ಆರೋಗ್ಯಕರವಾದ ಬೀಟ್ರೂಟ್ನಿಂದ ಥಂಡಾಯಿನ ಮಾಡ್ತಾಯಿದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಬೀಟ್ರೂಟ್ನ ಕಟ್ ಮಾಡಿ ಹಾಕಿದ್ದೀನಿ. ನಾಲ್ಕು ಪಿಸ್ತಾ ಹಾಗೆ ನಾಲ್ಕು ಗೋಡಂಬಿ, ನಂತರ ಎಮ್ ಟಿ ಆರ್ ಬಾದಾಮ್ ಮಿಕ್ಸ್ ಪೌಡರು, ನಂತರ ಇದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ನಂತರ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕಿ ಇದನ್ನು ರುಬ್ಕೊಂಡ್ರೆ ಬೀಟ್ರೂಟ್ ಥಂಡಾಯಿ ರೆಡಿ ಆಯಿತು. ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಗ್ಲಾಸ್ಗೆ ಎರಡು ಐಸ್ ಕ್ಯೂಬು, ಒಂದೂವರೆ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸು, ಒಂದೂವರೆ ಸ್ಪೂನ್ ಆಗುವಷ್ಟು ಕುದಿಸಿರುವಂಥ ಸಬ್ಬಕ್ಕಿ, ಹಾಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಹಾಲನ್ನ ಹಾಕಿದರೆ ಬೀಟ್ರೂಟ್ ಥಂಡಾಯಿ ರೆಡಿ ಆಯಿತು. ಮೇಲೆ ಸ್ವಲ್ಪ ಪಿಸ್ತಾ ಹಾಗೆ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಒಂದು ಮಿಕ್ಸರ್ ಜಾರಿಗೆ ಕಾಲು ಬಟ್ಲಾಗುವಷ್ಟು ಸಣ್ಣದಾಗಿ ಖರ್ಜೂರನ ಕಟ್ ಮಾಡಿ ಹಾಕಿದ್ದೀನಿ. ನಂತರ ನಾಲ್ಕು ಪಿಸ್ತಾ ಹಾಗೆ ನಾಲ್ಕು ಗೋಡಂಬಿ, ಒಂದು ಪ್ಯಾಕೆಟ್ ಬಾದಾಮ್ ಮಿಕ್ಸ್ ಪೌಡರ್, ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಖರ್ಜೂರದ ಥಂಡಾಯಿ ರೆಡಿ ಆಯಿತು. ಇವಾಗ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರ ಒಂದು ಗ್ಲಾಸ್ಗೆ ಎರಡು ಐಸ್ ಕ್ಯೂಬು, ಒಂದೂವರೆ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸು, ಒಂದೂವರೆ ಸ್ಪೂನ್ ಆಗುವಷ್ಟು ನೆನೆಸಿ ಕುದಿಸಿರುವಂಥ ಸಬ್ಬಕ್ಕಿನ ಹಾಕಿ ಇದಕ್ಕೆ ರುಬ್ಬಿರುವಂತಹ ಖರ್ಜೂರದ ಹಾಲನ್ನ ಹಾಕಿದರೆ ಖರ್ಜೂರದ ಥಂಡಾಯಿ ರೆಡಿ ಆಯಿತು. ಮೇಲೆ ಸ್ವಲ್ಪ ಪಿಸ್ತಾ ಹಾಗೆ ಗೋಡಂಬಿನ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಐದು ಫ್ಲೇವರ್ದು ಥಂಡಾಯಿನ ಮಾಡಿದ್ದೀನಿ. ನೀವು ಇದನ್ನು ಮನೆಯಲ್ಲೇ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ತಂಪಾಗಿ ಕುಡಿಬೋದು. ನೀವು ಇದನ್ನು ಹೋಳಿ ಹಬ್ಬಕ್ಕೆ ಈ ಥರ ಕಲರ್ಫುಲ್ಲಾಗಿ ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಖುಷಿ ಪಟ್ಕೊಂಡು ಕುಡಿತಾರೆ. ಹೋಳಿ ಹಬ್ಬಕ್ಕೆ ಈ ಥರ ಕಲರ್ಫುಲ್ಲಾಗಿ ಥಂಡಾಯಿನ ನೀವು ಮನೇಲಿ ಮಾಡ್ಕೊಂಡು ಕುಡಿದು ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ಮಾಡಿರುವಂಥ ರುಚಿಯಾದ ಐದು ಫ್ಲೇವರ್ ಥಂಡಾಯಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.